ಹರೇ ಕೃಷ್ಣ. ಬನ್ನಿ, ಇವತ್ತು ಮಹಾಕುಂಭಮೇಳಕ್ಕೆ ಹೋಗೋ ಮುಂಚೆ ನಮ್ಮ ತಯಾರಿ ಹೇಗಿರಬೇಕು ಅಂತ ನೋಡೋಣ. ಮಹಾಕುಂಭಮೇಳಕ್ಕೆ ಹೋಗುವಾಗ ನಾವು ಏನೇನು ವಸ್ತುಗಳನ್ನ ತೊಗೊಂಡೋಗ್ಬೇಕು ಅಂದರೆ, ಮೊದಲಿಗೆ ನದಿ ಸ್ನಾನ ಆದಮೇಲೆ ಅಲ್ಲಿ ಬಟ್ಟೆ ಚೇಂಜ್ ಮಾಡೋಕ್ಕೆ ಒಂದು ಜೊತೆ ಬಟ್ಟೆ ತೊಗೊಳ್ಳಿ, ಒಂದು ಟವಲ್ ತೊಗೊಳ್ಳಿ. ಮತ್ತು ಅಲ್ಲಿ ತುಂಬ ಚಳಿ ಇರುತ್ತೆ. ಸ್ನಾನ ಆದಮೇಲೆ ಸ್ವಲ್ಪ ವಿಕ್ಸ್ ಎಲ್ಲ ಹಚ್ಕೊಂಡ್ರೆ ನಮಗೆ ಅಷ್ಟೊಂದು ಕೋಲ್ಡ್ ಆಗೋಲ್ಲ. ಮತ್ತು ಚಳಿ ಇರೋದ್ರಿಂದ ಸ್ವೆಟರು, ಶಾಲು ಇದನ್ನು ಮಿಸ್ ಮಾಡಬೇಡಿ. ಒಂದು ಕ್ಯಾಪ್ ಕೂಡ ತೊಗೊಂಡೋಗಿ. ಮತ್ತು ಒಂದು ಬ್ಲಾಂಕೆಟ್ ತೊಗೊಳ್ಳಿ. ಇದು ತುಂಬ ದಪ್ಪ ಇರೋದು ಬೇಡ, ಸ್ವಲ್ಪ ತೆಳ್ಳಗಿರೋದೊಂದು ಬ್ಲಾಂಕೆಟ್ ತೊಗೊಂಡ್ರೆ ನಮಗೆ ಚಳಿಗೆ ಬೆಚ್ಚಗೂ ಇರುತ್ತೆ ಮತ್ತು ಕ್ಯಾರಿ ಮಾಡೋದಕ್ಕೂ ಜಾಸ್ತಿ ವೆಯ್ಟ್ ಇರೋದಿಲ್ಲ. ಮತ್ತು ಕಿವಿಗೆ ಇಟ್ಕೊಳ್ಳೋಕ್ಕೆ ಹತ್ತಿ ಇಟ್ಕೊಳ್ಳಿ. ಮತ್ತು ಫೋನ್ ಚಾರ್ಜರ್ ತೊಗೊಳ್ಳಿ, ಮಿಸ್ ಮಾಡ್ದಲೆ ಚಾರ್ಜರ್ ಇರಲಿ. ಅಲ್ಲೆಲ್ಲ ಪಾಯಿಂಟ್ಸ್ ಇದೆ, ನಾವು ಎಲ್ಲಿ ಬೇಕಾದರೂ ಚಾರ್ಜರ್ ಮಾಡ್ಕೋಬೋದು. ಮತ್ತು ಆಧಾರ್ ಕಾರ್ಡು ನಾವು ತೊಗೊಂಡು ಹೋಗಿದ್ವಿ, ಬಟ್ ನಮಗೇನು ಯೂಸ್ ಆಗಿಲ್ಲ. ಯಾವುದಕ್ಕೂ ಇರಲಿ ಅಂದರೆ ತೊಗೊಬೋದು, ಇಲ್ಲಾಂದರೆ ಫೋನಲ್ಲಿ ಫೋಟೋ ಇದ್ದರೂ ಕೂಡ ಆಗುತ್ತೆ. ಮತ್ತು ಮಿಸ್ ಮಾಡ್ದಲೇ ಪ್ಲಾಸ್ಟಿಕ್ ಕವರ್ ತೊಗೊಳ್ಳಿ, ಯಾಕೆಂದರೆ ಸ್ನಾನ ಮಾಡಿದ್ಮೇಲೆ ಬಟ್ಟೆ ಎಲ್ಲ ತುಂಬ ತೇವ ಇರುತ್ತೆ, ಅದೇ ಬ್ಯಾಗ್ ಹಾಕ್ಕೊಂಡ್ರೆ ಎಲ್ಲ ಬಟ್ಟೆನೂ ತೇವ ಆಗುತ್ತೆ. ಹಾಗಾಗಿ ಪ್ಲಾಸ್ಟಿಕ್ ಕವರ್ ಒಳಗಡೆ ಹಾಕ್ಕೊಂಡು ಅದ್ರಲ್ಲಿ ಹಾಕ್ಕೋಬೋದು. ಒಂದು ವಾಟರ್ ಬಾಟಲ್ ತೊಗೊಂಡೋಗಿದ್ರಿ. ಈ ಕಡೆಯಿಂದ ಕುಡಿಯೋ ನೀರು ತೊಗೊಂಡೋಗಿರಿ, ಅಲ್ಲಿ ಹೋದ್ಮೇಲೆ ಖಾಲಿ ಆಗುತ್ತೆ. ಆ ಕಡೆಯಿಂದ ಗಂಗಾ ವಾಟರ್ನ ತೊಗೊಂಡು ಬರ್ಬೋದು. ಮತ್ತು ನೀವು ತೊಗೊಂಡೋಗ್ತಾ ಇರೋ ಬ್ಯಾಗು ಲೈಟ್ ವೆಯ್ಟ್ ಇರಲಿ. ಅದು ವೆಯ್ಟ್ ಆದರೆ ಮತ್ತೆ ಜಾಸ್ತಿ ವೆಯ್ಟ್ ಆಗುತ್ತೆ. ಲೈಟ್ ವೆಯ್ಟ್ ಬ್ಯಾಗ್ ಇದ್ದರೆ ನಿಮಗೆ ಈಸಿ ಆಗುತ್ತೆ. ನಾವು ಇಲ್ಲಿ ಪ್ರಯಾಗ್ರಾಜ್ ಸರ್ಕಲಿಂದ ನದಿ ಹತ್ರ, ಸಂಗಮ ನದಿ ಹತ್ರ ಹೋಗ್ಬೇಕಂದ್ರೆ 15 ಕಿಲೋಮೀಟ್ರ್ ನಡಿಬೇಕು. ಹಾಗಾಗಿ ನಾವು ಎಷ್ಟು ವೆಯ್ಟನ್ನ ಕಡಿಮೆ ಇಟ್ಕೊಂಡಿರ್ತೀವೋ ನಮ್ಗೆ ಅಷ್ಟೇ ಯೂಸ್ ಆಗುತ್ತೆ. ಹೋಗೋವಾಗ ಜೋಶಲ್ಲಿ ವೆಯ್ಟ್ ಗೊತ್ತಾಗೋದಿಲ್ಲ. ಆ ಕಡೆಯಿಂದ ರಿಟರ್ನ್ ಬರೋವಾಗ ತೇವದ ಬಟ್ಟೆ ಮತ್ತು ಗಂಗಾ ನೀರೆಲ್ಲ ತೊಗೊಂಡಿರ್ತೀವಿ, ಅದು ವೆಯ್ಟ್ ಜಾಸ್ತಿ ಆಗುತ್ತೆ. ಆದಷ್ಟು ಕಡಿಮೆ ಲಗೇಜ್ನೇ ತೊಗೊಂಡೋಗಿ. ಮತ್ತು ಮೂವ್ ಇಟ್ಕೊಂಡೋಗಿ. ಮೂವ್ ಸ್ಪ್ರೇ ಇದ್ದರೆ ನಮಗೆ ಅಲ್ಲಿ ಚಳೀಲಿ ಇರೋದ್ರಿಂದ ಆ ಕಡೆಯಿಂದ ಬರೋವಾಗ ತುಂಬ ಕಾಲು ನೋವೆಲ್ಲ ಸ್ಟಾರ್ಟ್ ಆಗುತ್ತೆ. ಆವಾಗ ಮೂವ್ ಇದ್ದರೆ ಸ್ಪ್ರೇ ಮಾಡಿಕೊಂಡ್ರೆ ಸ್ವಲ್ಪ ನೋವು ಕಡಿಮೆ ಆಗುತ್ತೆ. ಹಾಗಾಗಿ ಒಂದು ಮೂವ್ ಬಾಟ್ಲು ಕೂಡ ಹಾಕ್ಕೊಂಡೋಗಿ. ಮತ್ತು ಶಾಹಿ ಸ್ನಾನ ಇರೋ ದಿನ ತುಂಬ ರಶ್ ಇರ್ತಾರೆ. ನೀವು ಆ ದಿನ ಬಿಟ್ಟು ಬೇರೆ ದಿನ ಪ್ಲ್ಯಾನ್ ಮಾಡ್ಕೊಳ್ಳಿ. ಮತ್ತು 3 ಗಂಟೆ ಈ ಟೈಮಲ್ಲಿ ಸ್ನಾನ ಮಾಡಿ, ಆವಾಗ ಜನಸಂಖ್ಯೆ ಕಡಿಮೆ ಇರ್ತಾರೆ. ನೀವು ಆರಾಮಾಗಿ ಸ್ನಾನ ಮಾಡ್ಬೋದು, ಫೋಟೋ ವಿಡಿಯೋ ಕೂಡ ಎಲ್ಲ ತೊಗೋಬೋದು. ನೀರು ಕೂಡ ಅಷ್ಟೇ ಶುದ್ಧವಾಗಿರುತ್ತೆ ಆ ಟೈಮಲ್ಲಿ. ಆ 3:30 ಆಗ್ತಾಯಿದ್ದಂಗೆ ಅಲ್ಲಿ ಎಲ್ಲಿ ನೋಡಿದ್ರೂ ಫುಲ್ಲು ಜನ, ಒಂದು ಕಡೆಯಿಂದ ಸಾವಿರಾರು ಜನ ಬರ್ತಾ ಇರ್ತಾರೆ. 5 ಗಂಟೆ 6 ಗಂಟೆ ಆಗ್ತಾಯಿದ್ದಂಗೆ ಅಲ್ಲಿ ಫುಲ್ಲು ಕ್ರೌಡ್ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ 3 ಗಂಟೆಗೆ ಸ್ನಾನ ಮಾಡೋ ರೀತಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಮತ್ತು ಕುಂಭಮೇಳಕ್ಕೆ ಹೇಗೆ ಹೋಗೋದು, ಬಸ್ಸಲ್ಲ, ಟ್ರೈನಲ್ಲ, ಫ್ಲೈಟಲ್ಲ, ಮತ್ತು ಸ್ನಾನ ಮಾಡೋದಕ್ಕೆ ಯಾವ ಸಂಗಮಕ್ಕೆ ಹೋಗಬೇಕು, ಸ್ನಾನ ಆದಮೇಲೆ ಯಾವ ದೇವರ ದರ್ಶನ ಮಾಡಬೇಕು, ದೇವಸ್ಥಾನ ಯಾವ ಕಡೆ ಬರುತ್ತೆ, ಇದೆಲ್ಲ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.